ಇಲ್ಲಿ ಮನೆಗಳು ಇತ್ತು ಸರ್ ಮೊದಲು, ಇವರೆಲ್ಲ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ ಸರ್ ಆ ಕಡೆಗೆ.
ಅಲ್ಲಿ ಹೊರಗಡೆ ಇಲ್ಲಿ ರಾಜಕಾಲುವೆ ಸರ್, ಅಲ್ಲಿ ಪೈಪ್ ಹಾಕಿ ಪೈಪ್ ಬಂದಿದೆ ಸರ್.
ಓಹೋ,
ಇದನ್ನ ಮುಚ್ಚಿದ್ರೆ
ಏನ್ ಮುಚ್ಚೆ ಹಾಕಿದ್ದಾರೆ?
ಇಲ್ಲ ಸರ್, ಅಲ್ಲಿ ಹೊರಗಡೆಯಿಂದ ಪೈಪ್, ಅಲ್ಲಿ ಹೊರಗಡೆಯಿಂದ ಪೈಪ್ ಅಂದ್ಮೇಲೆ ಅಲ್ಲಿ ಕನೆಕ್ಟ್
ಆ
ಸರ್ ಇಲ್ಲಿ ಸಣ್ಣ ಮನೆ
ಆಗುತ್ತೆ
ಏನಪ್ಪ, ಯಾರು ಅಲ್ಲ, ಯಾರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಹಂಗ ಒಳಗಡೆ ಮಾಡಿದ್ರ?
ಇಲ್ಲಿ ಚರಂಡಿ.
ಇದು ರಾಜಕಾಲುವೆ ಹಿಂಗ ಹರಿಬೇಕು ತಾನೆ?
ಇದು ಸರ್.
ಸರ್. ಅದನ್ನು
ನಿಮಿಷ ತಡ್ರಿ.
ಅಲ್ಲಪ್ಪ, ಈಗ ಒಂದ್ ನಿಮಿಷ, ಈಗ ನಿನ್ನೆ ಅಣ್ಣ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಆಯ್ತು ಆಯ್ತು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇವತ್ ಪತ್ರಿಕೆ ತೆಗೆದು ಓದಿದ್ರೆ ಯಾವ್ಯಾವ ರಾಜಕಾಲುವೆಗಳು ಒತ್ತುವರಿಯಾಗಿದೆ, ಮುಲಾಜ್ ನೋಡ್ದಿರ ಎಲ್ಲ ತೆರವುಗೊಳಿಸ್ತೀವಿ ಅಂದಿದಾರಲ್ಲ, ಈಗ ತೆರವುಗೊಳಿಸ್ಬೇಕಲ್ಲ ಹಾಗಾದ್ರೆ ನೀವು?
ತೆರವು ಎಲ್ಲಿ ಮಾಡ್ತೀರಿ ನೋಡಿ ಈ ಬಿಲ್ಡಿಂಗ್ ನ. ಅಲ್ಲ, ಎ ಡಬ್ಲ್ಯೂ ಅವರೇ, ಎ ಡಬ್ಲ್ಯೂ ಅವರೇ, ರಾಜಕಾಲುವೆ ನೇರವಾಗಿ ಹೋಗುವಂತದನ್ನ ಯಾರಿಗೋ ಇದನ್ನ ಜಾಗ ಬಿಟ್ಕೊಟ್ಬಿಟ್ಟು ಬೇರೆ ಕಡೆಯಿಂದ ಡೈವರ್ಟ್ ಮಾಡಿದ್ರೆ ಪಾಸ್ ಹೆಂಗಾಗುತ್ತೆ? ನೀರ್ ನೀರ್ ಬರೀ ನೀರಾದ್ರೆ ಪಾಸ್ ಆಗುತ್ತೆ. ಕಸ ಕಡ್ಡಿ ಎಲ್ಲ ಸಮ್ಮರ್ ತುಂಬಿಕೊಳ್ಳುತ್ತೆ. ಅದೆಲ್ಲಾರು ಕಟ್ಕೊಂಡ್ರೆ ನೀವು ಕ್ಲೀನ್ ಮಾಡಕ್ಕೆ ಎಲ್ಲಿಂದ? ನೀವು ಕಡ್ಡಿ ಹಾಕಕ್ಕೆ ಜಾಗ ಇಲ್ವಲ್ರಿ?
ಆರೆಂಜ್ ಪೈಪ್ ಅಲ್ಲಿ ಏನ್ ಹೋಗ್ತದಲ್ಲ
ಸರ್, ಅಲ್ಲಿ ಆ ಕಡೆಯಿಂದ ಬಂದಿದೆ ಸರ್.
ಬನ್ನಿ, ತೋರ್ಸ್ಬಾರ್ದು, ತೋರ್ಸ್ಬಾರ್ದು, ತೋರ್ಸ್ಬಾರ್ದು.
ಅದೆಲ್ಲದಪ್ಪ ಪೈಪು.
ಒಳ ಚರಂಡಿ ಇರೋದು ಇಲ್ಲಿ ಸರ್, ಒಳ ಚರಂಡಿ ಇರೋದು
ಎಲ್ಲಿದೆ ಎ ಡಬ್ಲ್ಯೂ ಅವ್ರು? ಎಲ್ಲಾದ್ರು ಅಲ್ಲೋದ್ರು ಬನ್ನಿ, ಬಾ ಬಾ ಇಲ್ಲಿ. ಅವ್ನ ಎಲ್ಲಿ ಹೋಗ್ತಾನೆ ಅಲ್ಲೇ ನಡೀಲಿ, ಅವನೇ ತೋರಿಸ್.
ಬಹಳ ಸಣ್ಣದಾಗಿ ಕಟ್ಕೊಂಡಿದ್ದಾರೆ.
ಸರ್. ಈ ಚಿಕ್ಕ ಪೀಸ್ ಏನ್ ಸರ್, ಚಿಕ್ಕ ಪೀಸ್
ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿರೋದು
ಅನುಕೂಲ ಆಗೋ ಮಾಡ್ಕೊಂಡಿದ್ದಾರೆ ಸರ್.
ನೋ ಮೋರಿ ಎಲ್ಲ ಅದು ಕಾರ್ ಪಾರ್ಕಿಂಗ್ ಈಗ ಮಾಡಿರೋದು ಅದು.
ಓಹೋ, ನಾನ್ ಮೋರಿ ಅನ್ಕೊಂಡೆ ಇದು.
ಏ ನೋ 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 ನೋ, ಅಲ್ಲಿ ತೋರಿಸ್ತಾನೆ ನೋಡಿ ಅವನ ಜೊತೆ ಅಗ್ರಿಮೆಂಟ್ ಅಲ್ಲಿ ಮಾತಾಡ್ದವನು ಎ ಡಬ್ಲ್ಯೂ ಇಲ್ಲಿ ಮ್ಯಾನೇಜರ್ ಜೊತೆ
ಓಕೆ ಓಕೆ, ಬೇಸ್ಮೆಂಟ್ ಹೋಗಿರೋದಾ?
ರಾಜಕಾರಣ ಅಲ್ಲಿ ಕಾಣಿಸುತ್ತೆ ನೋಡಿ ಸರ್.
ಇಲ್ಲಿದ್ದಾನೆ, ಇಲ್ಲಿದ್ದಾನೆ, ತೋರಿಸ್ತಾನೆ.
ಹಳೆ ರಾಜಕಾರಣ ಇದ್ದಿದ್ದು ಹಿಂಗ್ ಬಂದು ಹಿಂಗ್ ಹೋಗ್ತಾ ಇತ್ತು.
ಓ, ಇದು ರಾಜಕಾಲುವೆ ಕತೆ.
ಹೌದು ಸರ್. ಸರ್ ಐವತ್ತು ವರ್ಷದ ಹಿಂದೆ ಇರೋದು ಸರ್ ಇದು.
ಹಾ, ಈಗ ಗೊತ್ತಾಯ್ತು ಎಲ್ಲ.
ಐವತ್ತು ವರ್ಷದ ಹಿಂದೆ ಇದು. ಇವ್ರಿಗೆ ಡೈವರ್ಷನ್ ಪರ್ಮಿಷನ್ ಇಲ್ಲ ಸರ್.
ಸ್ಟ್ರೈಟ್ ಕೊಡೋ ಬದಲು ಆ ಕಡೆಯಿಂದ ತಂದ್ಬಿಟ್ಟವ್ರೆ.
ಇಲ್ಲಿ ಬ್ಲಾಕ್ ಆಗಿದೆ, ಅಲ್ಲಿ ಬ್ಲಾಕ್ ಆಗಿದೆ ನೋಡು, ಅಲ್ಲಿ ಬರುತ್ತೆ.
ಇಲ್ಲ ಇಲ್ಲ, ಎಲ್ಲ ಕ್ಲಿಯರ್ ಮಾಡ್ತಾರೆ. ಅಲ್ಲಿ ಅಲ್ಲಿಲ್ಲ ಪೈಪ್ ಸರ್, ಈ ಕಡೆ
ಇಲ್ಲಿ ನೋಡಿ ಬೋಣ, ಇಲ್ಲಿ ಏ ಮುಳ್ಳು ಮಳೆ ಇರ್ತವೆ.
ಪೈಪ್ ಏನಕ್ಕೆ ಸರ್ ಕೊಡ್ತೀರಾ? ಹೆಂಗ್ ಯಥಾಸ್ಥಿತಿ ಹೆಂಗ್ ಸಹಜವಾಗಿ ಹಂಗೆ ಇರ್ಬೇಕು ತಾನೆ.
ಪೈಪ್ ಯಾವಾಗ ಕೊಟ್ಟಿದ್ದು?
ಪರ್ಮಿಷನ್ ಪರ್ಮಿಷನ್ ಇಲ್ವಲ್ಲ, ಅವ್ರು ಮಾಡ್ಕೊಂಡಿದಾರಲ್ಲ, ಹೆಂಗ್ ಮಾ ಹೆಂಗ್ ನಿಮ್ ಪರ್ಮಿಷನ್ ಇದ್ರೆ ಹೆಂಗ್ ಮಾಡಿದ್ರು ಅವರು?
ಪೈಪ್ ಯಾವಾಗ ಹಾಕಿದ್ದು?
ಮೂರ್ ತಿಂಗಳ ಮೇಲೆ ಆಯ್ತು, ಚೇಂಜ್ ಚಾರ್ಜ್ ತಗೊಂಡಿದ್ದಾರೆ ಇವರು. ನಿಮ್ಮ ಇಲಾಖೆಯಿಂದ ಎಸ್ ಡಬ್ಲ್ಯೂ ಡಿ ಇಂದ
ಇಲ್ಲಿ ಬಂದ್ ಮಾಡಿದ್ರೆ ಎಲ್ಲಿ ಸ್ಟ್ರೈಟ್ ಇದ್ದಿದ್ದನ್ನ ಬಂದ್ ಮಾಡಿದ್ರೆ
ಇಲ್ಲ ಸರ್, ಬರುತ್ತೆ ಇದು.
ಎರಡು ಮೂರು ಎಫ್ I R ಆಗಿದೆ ಸರ್ ಇದ್ರ ಮೇಲೆ.
ಎಲ್ಲಿಂದ ಬರ್ತಾ ಇದೆ ಅಲ್ಲಿ ನೋಡಿ.
ಏನು ಕ್ರಮ ಜರುಗಿಸ್ತಾ ಇಲ್ಲ. ಎಫ್ I R ಆಗಿದೆ ನೋಡಿ, ಇಲ್ಲಿ ಪಥ ಬದಲಾವಣೆ ಮಾಡಿ ಇಲ್ಲಿ ಮಾಡಿದ್ದಾರೆ.
ಇಲ್ಲಿ ಹೋಗೋಣ, ಇಲ್ಲಿ ಪೈಪ್ ಇತ್ತು, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಪೈಪ್ ಬ್ಲಾಕ್ ಆಗಿದೆ.
ಇದನ್ನು ಕಟ್ಕೊಂಡ್ಬಿಟ್ಟಿದ್ದಾರೆ ಸರ್.
ಹೌದು, ಬಿಡಪ್ಪ, ಮೇಲೆ ಹೋಗ್ತೀನಿ.
ಇದ್ರ ಮೇಲೆ ಏನಾದ್ರೂ ಅಡಚಣೆ ಆಗಿದ್ರೆ ಹೆಂಗ್ ಬಂದು ಕ್ಲೀನ್ ಮಾಡ್ತಾರೆ ಇವರು?
ಅದು ಸ್ಟ್ರೈಟ್ ಹೋಗ್ಬೇಕಲ್ಲ ಅವಾಗ್ಲೇ
ಬಫರ್ ಝೋನೇ ಇಲ್ಲ ಇಲ್ಲಿ. ಎಲ್ಲ ಜಾಗನೂ ಬೇಕು ಇವ್ರಿಗೆ.
ಅಲ್ಲಿ ತಡಿ ಮಗ, ಆ ಪ್ಲಾನ್ ಹೆಂಗ್ ಹೋಗಿದೆ ಒಂಚೂರು ನೀವು ಹೇಳಿದ್ರೆ, ಎಕ್ಸ್ಪ್ಲೈನ್ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತೆ.
ಹೌದು, ಇವಾಗ ಇವಾಗ ಲೈನ್ ಇಲ್ಲ. ಡಿಜಿಟಲ್ ಪ್ಲಾನ್ ಅಲ್ಲಿ ಅಲ್ಲಿ ಕೊಟ್ಟಿದ್ದಾರೆ, ಹಂಗೋಗಿದೆ ಡಿಜಿಟಲ್
ಇದೆಯಪ್ಪ ಪ್ಲಾನ್?
ಮತ್ತೆ ಪ್ಲಾನ್ ಬೇಕಲ್ಲ, ಪ್ಲಾನ್ ಇದ್ರೆ ಹೆಂಗಿತ್ತು ಮುಂಚೆ ಪ್ರವಾಸ ಮನ ಮೊದ್ಲು ಹೆಂಗ್ ಹೋಗ್ತಾ ಇತ್ತು ಗ್ರಾವಿಟಿನಲ್ಲಿ ಇದು ಕೊಚ್ಚೆ ನೀರು, ಅದನ್ನ ನೀವು ಎಲ್ಲಿ ಡೈವರ್ಟ್ ಆಗಿದೆ ಅದೊಂಚೂರು ಬೇಕಲ್ಲ,
ತುಳಸಿ, ಇದ್ರ ಸಂಪೂರ್ಣ ಸಂಪೂರ್ಣ ಮಾಹಿತಿ ತಗೋ ನೀನು. ಆ ಎಫ್ I R copy ತಗೋ,
ಹಾಂ ಹ್ಞೂ ಹಾಂ ಹ್ಞೂ
ಅದು ತಗೊಳ್ಳಿ,
ಆಯ್ತಲ್ಲ?
ಆಯ್ತು ಆಯ್ತು.
ಪ್ಲಾನ್ ತರಿಸಿ ಯಾಕೆ
ಮತ್ತೆ ಇಲ್ಲಿದ್ ಏನ್ ಪ್ಲಾನ್ ಒಂದು ಕಾಪಿ ತಗೋ.
ಹ್ಞೂ ಹ್ಞೂ
ಅವ್ರು ಕೊಟ್ಟಿಲ್ಲ ಅಂದ್ರೆ ನನಗೆ ಕೊಡು, ನಾನು ರೆಡಿ ಮಾಡ್ತೀನಿ.
ಆಯ್ತು ಆಯ್ತು. ಓಕೆ.
ಅಲ್ಲಿಂದ ಗ್ರಾವಿಟಿ ಸ್ಟ್ರೈಟ್ ಬರೋದದು.
ಒಂದೊಂದು ಒಂದೊಂದು ಮೂರು ಮೂರು ವರ್ಷದಿಂದ ಈ ಪ್ರಾಬ್ಲಮ್. ಬಿಲ್ಡಿಂಗ್ ಬಿಲ್ಡಿಂಗ್ ಏನೋ ಒಂದು ಐದು ವರ್ಷ ಆಯ್ತಲ್ಲ ಕಟ್ಟಕ್ ಶುರು ಮಾಡಿ.
ಏನ್
ಗೊತ್ತಾಯ್ತು, ಗೊತ್ತಾಯ್ತು, ಮಾಡಿದ್ರೆ ಎಲ್ಲ ಬೇಕಾದಂಗೆ ಸ್ವೆಚ್ಚಾಚಾರವಾಗಿ ಆಗಿರೋದು.
ಇದೆಲ್ಲ ಕಾಲಮ್ಸ್ ಎಲ್ಲ ಹೋಗಿರೋದೇ.
ಹೊರಗಡೆ ಐದು ಅಡಿಗೆ ಬಿಟ್ಟು ಹಿಂದೆ ನೋಡ್ಕೊಂತ ಇದು ಇಲ್ಲಿ ರಾಜಕಾಲುವೆ ಇಲ್ಲಿ ಹೋಗೋದು ಸ್ಟ್ರೈಟ್.
ಪ್ಲಾನ್ ಪ್ಲಾನ್ ಇದ್ರೆ ಕರೆಕ್ಟ್ ಆಗಿ ಗೊತ್ತಾಯ್ತದೆ ಹಿಂದೆ ಏನಿತ್ತು, ಈಗ ಏನ್ ಮಾಡಿದ್ದಾರೆ ಅಂತ.
ಪ್ಲಾನ್ ಬೇಕು. ಜೈ ಅವರ ಜೈ ಅವರ ಪ್ಲಾನ್ ಕೊಡಿ ಇವ್ರೆ.
ಏಳುಮಲೆ ಅಂತ ಎಲ್ಲಿರ ಪಾಪ. ಮನೆ ಇಲ್ಲಿದ್ದಿದ್ ಮನೆನ ಇವರೆಲ್ಲ ಕೆಡವಿ ಆ ಕಡೆ ಈ ಕಾಂಪೌಂಡ್ ಒಳಗಡೆ ಇತ್ತು.
ಭಯ ಇಟ್ಟು ಅಲ್ಲಿ ಒಳಗಾಕ್ಬಿಟ್ಟು ಹದಿನಾರು ಮನೆ ಅಲ್ಲೇ ಶಿಫ್ಟ್ ಮಾಡಿಸಿ
ಅದೇ ಇದೆ, ಇಲ್ಲಿವರೆಗೂ ಇದ್ದಿದ್ ನಮ್ಮ ಈ ಮನೇನ ಅಣ್ಣ, ಇಲ್ಲಿವರೆಗೂ ಇತ್ತಣ್ಣ ಇದು ಮನೆ,
ಸರ್, ಇದು ಇದು ನಿಂತಿದ್ದೀವಲ್ಲ ಸರ್, ಇದು ಬರ್ಲಿ.
ಮನೆ
ಇಲ್ಲಿವರೆಗೂ ಮನೆಗಳು ಇಲ್ಲಿವರೆಗೂ ಇತ್ತ?
ಹ್ಞೂ ಸರ್, ಇದು ಬರ್ಲಿ
ಇಲ್ಲಿವರೆಗೂ ಇತ್ತು. ಎಲ್ಲ ಹೊಡೆದು ಇವರು ಬಿಲ್ಡಿಂಗ್ ಅವರು ಆ ಕಡೆ ಹಾಕ್ಬಿಟ್ಟಿದ್ದಾರೆ.
ಕೇಸ್ ಹಾಕಿದ್ದಾರೆ ನೋಡಿ ಸರ್.
ಅವತ್ತು ನೈಟ್ ಸರ್, ಅಲ್ಲಿ ಒಳಗೆ ನೀರು ರಾಜಕಾಲುವೆ ಮೇಲೆ ಮನೆ ಹಾಕೊಟ್ರಲ್ಲ, ನೀರು ಒಳಗಡೆ ಬಂದಿದ್ದು ಬಂದು ಅವ್ರ ಮೇಲೆ ಕಾಂಕ್ರೀಟ್ ಹಾಕವ್ರೆ, ಕೆಳಗೆ ಈ ಮಣ್ಣೆಲ್ಲ ತುಂಬಿಸಿದ್ರಲ್ಲ, ಮಣ್ಣು ಮಣ್ಣಿಂದ ನೀರು ಕೆಳಗೆ ಬಂದಿದ ಮೇಲೆ ಏನಾಯ್ತು,
ಅಧಿಕಾರಿಗಳು ಮಾಡ್ಬೇಕಾಗಿರೋ ಕೆಲಸ ನಾವು ಮಾಡಿದ್ದಕ್ಕೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ. ಕೇಸ್ ನಮ್ಮ ಮೇಲೆ ಹಾಕಿರೋ ಕೇಸ್.
ಮನೆ ಒಳಗೆ ಬಂದು
ಅಲ್ಲಿ ಮೋರಿಲಿರೋದು ಹಾವುಗಳು ಇಲಿಗಳು ಎಲ್ಲ ಹೊಡ್ಕೊಂಡ್ ಬರ್ತಾರೆ. ನಮ್ಮ ಮನೆಯವರು ಸ್ಟೂಲ್ ಹಾಕಿ ಮೇಲೆ ಕುಂದಿರ್ಸ್ಬಿಟ್ಟು ರಾತ್ರಿ ಮೂರು ಗಂಟೆಗೆ ಅದು ಮೇಲೆ ಬರ್ತಾ ಇದ್ದೀನಿ ಸರ್. ನಾನು ಮೂರು ಗಂಟೆಗೆ ಬಂದು ಇಲ್ಲಿ ಕೆಳಗಡೆ ಇಳಿದು ಅಲ್ಲಿ ಇದೆ ನೋಡಿ ಸರ್ ಕಲ್ಲು, ಆ ಕಲ್ಲು ಎರಡು ಕಲ್ಲು ಎತ್ತಿ ಬಿಟ್ಟೆ. ಅಲ್ಲಿ ಆ ಕಲ್ಲಿನ ಕೆಳಗೆ ಬಿಟ್ಟಿದ್ದ ಮೇಲೆ ಸ್ವಲ್ಪ ನೀರು ಈ ಕಡೆ ಬಂತು.
ಪಾಪ ರಾತ್ರಿ ಎಲ್ಲ ಮಲಗಿಲ್ಲ.
ಅಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ ಸರ್, ಇದು ನಮ್ಮ ಜಾಗ ಅಂತ ಮೋರಿ ಮೇಲೆ.
ಓ ಅಂತ ಅಳ್ತಾ ಇದ್ದೀನಿ ಸರ್, ಯಾರು ರೆಸ್ಪಾನ್ಸಿಬಲ್ ಇಲ್ಲ, ನನ್ನ ಕರ್ಕೊಂಡು ಹೋಗಿ ಬಿಟ್ಟಾರು ಇಲ್ಲ ಅಲ್ಲಿ. ನಾವತ್ತು ಸತ್ತಿದ್ರೆ ನಾನು ನಮ್ಮ ಮನೆಯವರು ಸತ್ತ ಅದು ಸರ್, ನಾ ಕಷ್ಟ ಗೊತ್ತಾ ಸರ್ ನೋಡಿ.
ಜೆ ಅವರು ಎಲ್ಲೋದ್ರು? ಏ ಬಿ ಬಿ ಎಂ ಪಿ ಎಲ್ಲೋದ್ರು ಅವರು?
ಮಾತಾಡ್ತೀವಿ ಬನ್ನಿ, ಆಯ್ತು.
ಇಲ್ಲಿ ಇದೆ ಸರ್ ಮನೆ.
ಗೊತ್ತಾಯ್ತು, ಮೇಲೆಲ್ಲ ಶೀಟ್ ಮನೆಗಳಲ್ಲಿ ವಾಸ ಆಗಿದ್ದಾರೆ.
ಸರ್, ಅದೊಂದು ಎಲ್ಲರಿಗೂ ಓಪನ್ ಮಾಡಿ ಓಪನ್ ಮಾಡಿ.
ಎಷ್ಟು ಜನ ಇದೀರಿ ಮನೇಲಿ?
ಸರ್. ನಾನೆಲ್ಲ.
ನೀವು, ನಿಮ್ಮ ಮನೆ?
ಜಾಗ ಮಾಡ್ಕೊಟ್ರೆ ಹೋಗ್ತಾರಣ್ಣ ಸ್ವಲ್ಪ.
ಸರ್, ಇದು ಯಾವ ಮಾಲ್ ಸರ್ ಇದು?
G M G M software.
ಕಂಪನಿನಾ sir ಇದು?
ಸ್ವಲ್ಪ.
ನಡ್ರಿ ನಡ್ರಿ ಸಾಕ್ ನಡ್ರಿ.